ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ್ಯ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜ ದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ, ಸಾಯಂಕಾಲ ಐದು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, ಮೂರನೇ ಕ್ರಾಸ್, ಮನೆ ನಂಬರ್ ಎಪ್ಪತ್ತೊಂಬತ್ತು ಬಾರ್ ತೊಂಬತ್ತು, Timsagar road, Banashankari I T I college ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾರ್ ನಗರ್, ಹಳೆ ಹುಬ್ಬಳ್ಳಿ. ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ. Mobile number double nine zero one seven one three double six eight, nine five three five nine five one three zero seven. ದ್ವಾದಶ ರಾಶಿಯವರ ವಾರ ಭವಿಷ್ಯ. ಪ್ರತಿ ವಾರ ಆರಂಭವಾಗುತ್ತಿದ್ದಂತೆ ಈ ವಾರದ ಭವಿಷ್ಯವನ್ನ ತೆಗೆದುಕೊಳ್ಳುವ ಕುತೂಹಲ ಎಲ್ಲರಿಗೂ ಇರುತ್ತದೆ. ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ನಿಮ್ಮ ಜಾತಕದಲ್ಲಿ ಏನಿದೆ ಎಂಬುದನ್ನು ತಿಳಿಯೋಣ. ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಪಾಲ್ಗುಣ ಬಹುಳ ಬಿದಿಗೆಯಿಂದ ನವಮಿಯವರೆಗೆ, ಅಂದರೆ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳೋಣ. ಈ ವಾರದ ಚಂದ್ರನ ಸಂಚಾರ ಹಸ್ತ ನಕ್ಷತ್ರದಿಂದ ಪೂರ್ವಾಷಾಢದವರೆಗೆ. ಮೇಷರಾಶಿ. ಶುಕ್ರ, ರಾಹು, ಸೂರ್ಯ, ಬುಧ ಹನ್ನೆರಡನೇ ಮನೆಯಲ್ಲಿ ಹಣಕಾಸಿನ ಒಳಹರಿವು ಇದ್ದರೂ ಖರ್ಚು ಬೇಕಾದಷ್ಟು ಬರುತ್ತದೆ. ದಿಢೀರ್ ನೆಂಟರ ಆಗಮನ ಖರ್ಚಿಗೆ ದಾರಿ. ಖರ್ಚಾದರೂ ಮನಸ್ಸು ಏಕಾಂತತೆಯಿಂದ ಉಲ್ಲಾಸಗೊಳ್ಳುತ್ತದೆ. ಮೂರನೇ ಮನೆಯಲ್ಲಿ ಕುಜ ಪರಾಕ್ರಮ ಕೊಡುತ್ತಾನೆ. ಯಾವುದಕ್ಕೂ ಅಂಜುವುದಿಲ್ಲ. ಬಂದಿದ್ದೆಲ್ಲ ಬರಲಿ ಎಂದು ಧೈರ್ಯವಾಗಿ ಎದುರಿಸುತ್ತೀರಿ. ಆರರಲ್ಲಿ ಕೇತು, ಎರಡನೇ ಮನೆಯಲ್ಲಿ ಗುರು ಬೆಂಬಲವಾಗಿದ್ದಾರೆ. ಪ್ರತಿದಿನ ನವಗ್ರಹಗಳ ಮಂತ್ರ ಜಪ ಮಾಡಿರಿ. ತುಳಸಿ ಗಿಡಕ್ಕೆ ನೀರು ಹಾಕಿರಿ. ವೃಷಭ ರಾಶಿ. ಲಾಭಸ್ಥಾನದಲ್ಲಿ ಶುಕ್ರ, ರಾಹು, ಸೂರ್ಯ, ಬುಧ ಸೇರಿ ಒಂದು ತಾತ್ಕಾಲಿಕ ರಾಜಯೋಗ ಆಗಿದೆ. ಇದರಿಂದ ಹಣಕಾಸು ಸ್ಥಿತಿ ಉತ್ತಮ. ಗುರು ನಿಮ್ಮ ರಾಶಿಯಲ್ಲಿ ಇರುವುದರಿಂದ ಒತ್ತಡ ಇವೆ. ಸಂಘ ಸಂಭಾಳಿಸಿಕೊಳ್ಳಿ. ಇನ್ನು ವಾರದ ಕೊನೆಯ ದಿನಗಳಲ್ಲಿ ಗಜಕೇಸರಿ ಯೋಗವಾಗಿ ಇನ್ನಷ್ಟು ಉತ್ತಮ ಫಲ ದೊರೆಯುತ್ತದೆ. ನೀವು ಪ್ರತಿದಿನ ಬೃಹಸ್ಪತಿ ಮಂತ್ರ ಜಪ ಮಾಡಿರಿ. ಮಿಥುನ ರಾಶಿ. ಹತ್ತನೇ ಮನೆಯಲ್ಲಿ ನಾಲ್ಕು ಗ್ರಹಗಳು ಸೇರಿ ಒಂದು ರಾಜಯೋಗವಾಗಿದೆ. ವೃತ್ತಿಯಲ್ಲಿ ಯಶಸ್ಸನ್ನು ಗಳಿಸ್ತೀರಿ. ಹನ್ನೆರಡನೇ ಮನೆಯಲ್ಲಿ ಗುರು ಅಷ್ಟು ಶುಭಕರವಲ್ಲ. ಒತ್ತಡ, ಹಣಕಾಸಿನ ಖರ್ಚು, ನಿಂದನೆ, ಆಪಾದನೆ ಬರುತ್ತದೆ. ಧೈರ್ಯವಾಗಿ ಇರಿ. ಎಲ್ಲವೂ ಕಾಲಕ್ರಮೇಣ ಹಗುರವಾಗಿ ಹಾರಿ ಹೋಗುತ್ತದೆ. ಐದು ಗುರುವಾರ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿ ಪ್ರಸಾದವನ್ನ ಹಂಚಿ ಬನ್ನಿರಿ. ಕಟಕ ರಾಶಿ. ಹನ್ನೊಂದನೇ ಮನೆಯಲ್ಲಿ ಗುರು ತುಂಬಾ ಶುಭ ಫಲ. ಅಷ್ಟಮ ಶನಿಯ ಪ್ರಭಾವ ಕಡಿಮೆ. ಶನಿ ಶಾಂತಿ ಮಾಡಿಸಿ ಅಷ್ಟಮ ಶನಿಯಿಂದ ಪೂರ್ತಿ ಬಿಡುಗಡೆ ಪಡೆಯಿರಿ. ವಾರದ ಮಧ್ಯದಲ್ಲಿ ಏನೋ ಒಂದು ಒಳ್ಳೆಯ ಬದಲಾವಣೆ ನಡೆಯುತ್ತದೆ. ಇದು ನಿಮಗೆ ಅಭಿವೃದ್ಧಿಗೆ ಸೂಚಕ, ನಿಮಗೆ ಉತ್ಸಾಹ ಕೊಡುತ್ತದೆ. ಎಳ್ಳೆಣ್ಣೆಯಲ್ಲಿ ಮುಖ ನೋಡಿ ಶ್ರೀ ಶನಿ ಭಗವಂತನಿಗೆ ಜೋಡು ದೀಪ ಬೆಳಗಿಸಿ ಶನಿ ಮಂತ್ರ ಜಪ ಮಾಡಿರಿ.
ಸಿಂಹರಾಶಿ. ಗುರುಬಲ ಇಲ್ಲದ ನಿಮಗೆ ಕೊಂಚ ಇಕ್ಕಟ್ಟು ಎದುರಾಗಬಹುದು. ಸರಾಗ ಬೆಳವಣಿಗೆಗೆ ಅಡ್ಡಿ. ಸ್ವಲ್ಪ ದಿನ ತಾಳಿಕೊಳ್ಳಿ, ಮುಂದೆ ಗುರುಬಲ ಬರುತ್ತದೆ. ಈಗ ಎಂಟನೇ ಮನೆಯಲ್ಲಿ ರಾಹು, ಸೂರ್ಯ, ಶುಕ್ರ, ಬುಧ ಇದ್ದಾರೆ. ಕೊಂಚ ಕಠಿಣ ಪರಿಸ್ಥಿತಿ ಎದುರಾಗುತ್ತದೆ. ಧೈರ್ಯವಾಗಿ ಎದುರಿಸಿ. ಹನ್ನೊಂದನೇ ಮನೆಯಲ್ಲಿ ಇರುವ ಕುಜನಿಂದ ಭೂಮಿ ಲಾಭ ಇದೆ. ಬೆಂಕಿಗೆ, ಶಸ್ತ್ರಾಸ್ತ್ರಗಳಿಗೆ ಸಂಬಂಧಪಟ್ಟಂತ ವ್ಯಾಪಾರಿಗಳಿಗೆ ಲಾಭವಿದೆ. ಗುರುಗಳಿಂದ ಆಶೀರ್ವಾದ ಪಡೆದು ಬಟ್ಟೆ ದಾನ ಮಾಡಿ ಬನ್ನಿ. ಬುಧವಾರ ಪಾರಿವಾಳಕ್ಕೆ ಹೆಸರು ಕಾಳ ಹಾಕಿರಿ. ಕನ್ಯಾ ರಾಶಿ. ಗುರು ಒಂಬತ್ತನೇ ಮನೆಯಲ್ಲಿ ಇದ್ದು ಸಕಲ ಭಾಗ್ಯಗಳನ್ನ ಕೊಡ್ತಾನೆ. ಏಳನೇ ಮನೆಯಲ್ಲಿ ನಾಲ್ಕು ಗ್ರಹಗಳಿದ್ದು ನೇರವಾಗಿ ನಿಮ್ಮ ರಾಶಿಯನ್ನ ನೋಡುವುದರಿಂದ ವಿಭಿನ್ನ ಫಲಗಳು ದೊರೆಯುತ್ತವೆ. ನಿಮ್ಮ ರಾಶಿಯಲ್ಲಿ ಕೇತು ಇದ್ದಾನೆ. ಹೊಟ್ಟೆಗೆ ಸಂಬಂಧಪಟ್ಟಂತ ಬ್ಯಾಕ್ಟೀರಿಯಾಗೆ ಸಂಬಂಧಿಸಿದ ತೊಂದರೆಗಳು ಎದುರಾಗುತ್ತವೆ. ಒಂಬತ್ತನೇ ಮನೆಯ ಗುರು ಒಬ್ಬನೇ ನಿಮಗೆ ಆಧಾರ. ಮುಂದಿನ ರಾಹು ಆರನೇ ಮನೆಗೆ ಬಂದಾಗ ಒಳ್ಳೆ ಲಾಭ. ಸರ್ಪ ಶಾಂತಿ ಮಾಡಿಸಿರಿ. ಮಿಶ್ರ ಬಣ್ಣದ ಬಟ್ಟೆ, ಹುರುಳಿ ಕಾಳನ್ನ ದಾನ ಮಾಡಿರಿ. ತುಲಾರಾಶಿ. ಆರೋಗ್ಯ ಮತ್ತು ಮನಃಶಾಂತಿ ಕಳೆದುಕೊಂಡು ಬಹಳ ಒದ್ದಾಡುತ್ತಿದ್ದೀರಿ. ನೌಕರಿಯಲ್ಲೂ ಕೂಡ ಕಷ್ಟ, ಒತ್ತಡ ನಿಮ್ಮನ್ನ ಹೈರಾಣು ಮಾಡುತ್ತಿದೆ. ಭಯ ಬೇಡ. ಇನ್ನು ಕೆಲವೇ ದಿನಗಳಲ್ಲಿ ಶನಿಯ ಆರನೇ ಮನೆಯ ಪ್ರವೇಶ, ಗುರುವಿನ ಭಾಗ್ಯಸ್ಥಾನದ ಪ್ರವೇಶ ನಿಮಗೆ ಅಚ್ಚರಿ ಬದಲಾವಣೆಯನ್ನ ತರುತ್ತದೆ. ನೀವು ಬಹುಕಾಲದಿಂದ ನಿರೀಕ್ಷೆ ಮಾಡುತ್ತಿದ್ದ ಅಭಿವೃದ್ಧಿ, ಸುಖ ಸಂತೋಷಗಳನ್ನ ನಿರಾಳತೆಯಿಂದ ನಿಮಗೆ ಸಿಗುತ್ತದೆ. ತಾಳ್ಮೆ ನಿಮಗೆ ಔಷಧಿ. ಶ್ರೀ ದುರ್ಗಾದೇವಿಗೆ ಉಡಿ ತುಂಬಿ ಅರ್ಚನೆ ಮಾಡಿ ಸೇವಿಸಿ ಬನ್ನಿ. ಇನ್ನು ವೃಶ್ಚಿಕ ರಾಶಿ. ಈಗ ನಿಮಗೆ ಗುರುಬಲ ಇದೆ. ಐದನೇ ಮನೆಯಲ್ಲಿ ರಾಹು ನಾಲ್ಕು ಗ್ರಹಗಳ ಸಂಯೋಗ ಭಾಗ್ಯವನ್ನ ತೋರುತ್ತದೆ. ಕರೆಂಟ್, ಬೆಂಕಿ ಮತ್ತು ಇತರ ಶಕ್ತಿಗಳಿಂದ ದೂರವಿರಿ. ಎಂಟನೇ ಮನೆಯಲ್ಲಿ ಕುಜ ಇರುವುದರಿಂದ ಶಕ್ತಿ ಉತ್ಪಾದನಾ ಘಟಕಗಳಿಂದ ತೊಂದರೆ ಆಗಬಹುದು. ವಾರದ ಮಧ್ಯದಲ್ಲಿ ನಿಮ್ಮ ರಾಶಿಯಲ್ಲಿ ಗಜಕೇಸರಿ ಯೋಗ ಆಗುತ್ತದೆ. ಇದರಿಂದ ಶುಭ ಫಲ ಇವೆ. ಮಂಗಳವಾರ ಶ್ರೀ ಗಣಪತಿಗೆ ಕರಕೆ ಪತ್ರೆ ಅರ್ಪಿಸಿರಿ. ಕೇಸರಿ ಕುಂಕುಮದ ಅರ್ಚನೆ ಮಾಡಿಸಿರಿ. ಧನುರಾಶಿ. ಆರನೇ ಮನೆಯಲ್ಲಿ ಗುರು ಆರೋಗ್ಯಕ್ಕೆ ತೊಂದರೆ ಕೊಡ್ತಾನೆ. ನೇಮ ಪಥ್ಯಕ್ಕೆ ಸೇರಿಸಿದ್ದ ಅನಾರೋಗ್ಯ ಒಮ್ಮೆಲೆ ಉಲ್ಬಣಿಸಬಹುದು. ಹೊಸ ಸಮಸ್ಯೆಗಳಾಗಬಹುದು. ಮಾನಸಿಕ ಕಿರಿಕಿರಿಯ ಇರುತ್ತದೆ. ಸಾಲಗಾರರ ಕಾಟ, ಗಂಡ ಹೆಂಡತಿರ ನಡುವೆ ವೈಮನಸ್ಸು, ಹಣದ ಅಡಚಣೆ ಮೊದಲಾದ ಸಮಸ್ಯೆ ಎದುರಾಗುತ್ತೆ. ಎದೆಗುಂದದ ಬೇಡಿ. ಶೀಘ್ರದಲ್ಲೇ ಗುರುಬಲ, ರಾಹುಬಲ ಬರುವುದರಿಂದ ಪರಿಸ್ಥಿತಿ ಸುಧಾರಣೆ. ಪ್ರತಿದಿನ ಬೃಹಸ್ಪತಿ ಮಂತ್ರ ಜಪ ಮಾಡಿರಿ. ದತ್ತಾತ್ರೇಯ ದೇವಸ್ಥಾನಕ್ಕೆ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿರಿ. ಮಕರ ರಾಶಿ. ಸಾಡೆಸಾತಿಯ ಅಂತಿಮ ಚರಣದಲ್ಲಿ ಇದ್ದೀರಿ. ಈ ತಿಂಗಳ ಕೊನೆಯ ಶನಿ ನಿಮ್ಮ ಬಿಟ್ಟು ಮುಂದಿನ ರಾಶಿಗೆ ಹೋಗುತ್ತಾನೆ. ಶನಿ ಮೂರನೇ ಮನೆಯ ಪ್ರವೇಶವಾದ ನಂತರ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುತ್ತದೆ. ಗುರುಬಲ ಇದ್ದು ನೀವು ಅಂದುಕೊಂಡಿದ್ದ ಕೆಲಸ ಯೋಜನೆಗಳೆಲ್ಲ ನೆರವೇರುತ್ತದೆ. ಹಣದ ಹರಿವು ಉತ್ತಮ, ಹೊಸ ಅವಕಾಶಗಳು ಹುಡುಕಿ ಬರುತ್ತದೆ. ಭಾಗ್ಯದ ಬಾಗಿಲು ತೆರೆಯುತ್ತದೆ. ಈಗ ಮೂರನೇ ಮನೆಯಲ್ಲಿ ನಾಲ್ಕು ಗ್ರಹಗಳು ಸೇರಿ ಪರಾಕ್ರಮ ಸ್ಥಾನದಲ್ಲಿ ಒಂದು ರಾಜಯೋಗವಾಗಿದೆ. ಇದು ನಿಮ್ಮನ್ನ ಆಪತ್ತುಗಳಿಂದ ಕಾಪಾಡುತ್ತದೆ. ಕೂದಲೆಳೆಯ ಅಂಚಿನಲ್ಲಿ ಅಪಾಯದಿಂದ ಪಾರಾಗ್ತೀರಿ. ಮನೆ ದೇವರ ಸ್ಮರಣೆಯನ್ನ ಮಾಡಿರಿ. ಅಗತ್ಯವಿದ್ದರೆ ಶನಿ ಜಪ, ಗುರು ಜಪ ಮಾಡಿಸಿ. ಕಡಲೆಕಾಳು, ಹಳದಿ ಬಟ್ಟೆ ದಾನ ಮಾಡಿರಿ.
ಕುಂಭರಾಶಿ. ಬಹಳ ಏರಿಳಿತಗಳನ್ನ ನೋಡಿದ್ದೀರಿ. ಇನ್ನೇನು ಪ್ರಪಾತಕ್ಕೆ ಬಿದ್ದೇ ಬಿಡ್ತೀರಿ ಎನ್ನುವುದರಲ್ಲಿ ಕಾಣದ ಶಕ್ತಿಯೊಂದು ಸರಕ್ಕನೆ ಬಂದು ಕಾಪಾಡಿದೆ. ಆಕ್ಷೇಪಣೆ, ವಿವಾದ, ಸವಾಲು ಬಹಳ ಎದುರಿಸಿದ್ದೀರಿ. ಈಗ ಎಲ್ಲರಿಗೂ ಉತ್ತರ ಕೊಡುವ ಕಾಲ ಬರಲಿದೆ. ಮುಂದೆ ಕೆಲವು ದಿನಗಳಲ್ಲಿ ಗುರುಬಲ ಬಂದಾಗ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುತ್ತದೆ. ಮನೆಯಲ್ಲಿ ಶುಭ ಸಂಗತಿ, ಸುಂದರ ಕ್ಷಣಗಳು ಬರುತ್ತದೆ. ಮುಂದೆ ಎಲ್ಲವೂ ಒಳ್ಳೆಯದಾಗಲಿದೆ. ವಿವಾದಗಳಿಂದ ಹೊರಬರ್ತೀರಿ. ಪ್ರತಿದಿನ ಶನಿ ಭಗವಂತನ ಮಂತ್ರ ಜಪ ಮಾಡಿರಿ. ಕರಿಎಳ್ಳು, ಕಪ್ಪು ಬಟ್ಟೆ ದಾನ ಮಾಡಿರಿ. ಮೀನರಾಶಿ. ರಾಶಿಯಲ್ಲಿ ರಾಹು ಇರುವುದು ಕಣ್ಣು, ಮೂಗು, ಗಂಟಲು, ಚರ್ಮ ಮೊದಲಾದ ಸೂಕ್ಷ್ಮ ಭಾಗಗಳಿಗೆ ಅಲರ್ಜಿ ತೊಂದರೆಯನ್ನ ಕೊಡುತ್ತದೆ. ಕಣ್ಣಿನ ಶಸ್ತ್ರಚಿಕಿತ್ಸೆ ಆಗಬಹುದು, ಬ್ಯಾಕ್ಟೀರಿಯಾ ಸೋಂಕು ಆಗಬಹುದು. ಆರೋಗ್ಯದ ವಿಷಯದಲ್ಲಿ ಜಾಗೃತಿಯಿಂದ ಇರಿ. ಶುಕ್ರ ಬುಧ ಎರಡನೇ ಮನೆಗೆ ಬಂದಾಗ ಒಳ್ಳೆಯದಾಗುತ್ತದೆ. ರಾಹು ನಿಮ್ಮ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶಿಸಿದಾಗ ನಿಮಗೆ ಬಿಗ್ ರಿಲೀಫ್ ಸಿಗಲಿದೆ. ಸರ್ಪ ಶಾಂತಿಯನ್ನ ಅವಶ್ಯಕವಾಗಿ ಪರಿಹಾರ ಮಾಡಿಸಿಕೊಳ್ಳಿ. ಕರಿ ಉದ್ದು, ಕಪ್ಪು ಬಟ್ಟೆ ದಾನ ಮಾಡಿರಿ.